ನೀವು ನೋಡ್ತಾ ಇದ್ದೀರಾ janaseva ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಮಂಡ್ಯ: ಕೇರಳ ವಯನಾಡಿನಲ್ಲಿ ಸರಣಿ ಭೂಕುಸಿತ, ನಾಪತ್ತೆಯಾಗಿರುವ ಲೀಲಾವತಿ ಕುಟುಂಬಸ್ಥರ ರೋಧನ. ನಾಪತ್ತೆಯಾದ ಲೀಲಾವತಿ ಮಗಳು ಮಂಜುಳಾ ಕಣ್ಣೀರು. ಕತ್ತರಘಟ್ಟ ಗ್ರಾಮದ ಲೀಲಾವತಿ ಮನೆಯಲ್ಲಿ ಕುಟುಂಬಸ್ಥರ ಆಕ್ರಂದನ. ಮಂಡ್ಯ ಜಿಲ್ಲೆ ಕೆ.ಆರ್.ಪೇಟೆ ತಾಲೂಕಿನ ಗ್ರಾಮ ಮಗಳ ಮನೆಗೆ ತೆರಳಿದ್ದ ನಾಪತ್ತೆಯಾಗಿರುವ ಲೀಲಾವತಿ.
ನನ್ನ ಮಗ ಹೋದ್ಮೇಲೆ ನಾವು ಹೆಂಗೆ ತಡ್ಕೊಂಡು ಇರೋದು? ನನ್ನ ಮಗ ತಿನ್ನಂಗೆ ಇತ್ತು, ನನ್ನ ಮಗಳು ಹಿಂಗೆ ಮನ್ಗವಳೆ ಮಗ ಕೊಡ್ತಾರೆ ಅಂತ ನಾವ್ ಹೆಂಗೆ ತಡ್ಕೊಂಡು ಇರೋದು? ನನ್ನ ಮಗ ತಿಂದಂಗೆ ಇತ್ತು.
ಪ್ರಿಯಾ ಗೋವಾ ಝಾನ್ಸಿ ರಾಣಿಗೆ ಅಕ್ಕ ಆಗ್ಬೇಕು ವಾರ್ಗಿತಿ.
ಝಾನ್ಸಿ ರಾಣಿ ವಾರ್ಗಿತಿ.
ಸಂತು ಸಂತು ಅವನೇ ಹಿರಿಯನು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.